ನಮ್ಮ ಕೆಲವರು ಹೇಳ್ತಾರೆ ಪುನರ್ಜನ್ಮ ಇದೆ ಅಂತಾರೆ ಕೆಲವರು ಪುನರ್ಜನ್ಮ ಇಲ್ಲ ಅಂತ ಹೇಳ್ತಾರೆ ಅದಕ್ಕೆ ಆ ಟ್ರೇಲ್ ಯಾಕೆ ನೋಡೋದು ಇವಾಗೆ ಕನ್ವರ್ಟ್ ಆಗ್ಬೋದು ಅವರು ಇವಾಗೆ ಅವರು ಏನು ಒಂದು ಅಫಿಡವಿಟ್ ನೂರು ರೂಪಾಯಿ ಪೇಪರ್ ತಗೊಂಡು ಒಂದು ಅಫಿಡವಿಟ್ ಹಾಕ್ಬಿಟ್ಟು ಹೆಸರು ಬದಲಾವಣೆ ಧರ್ಮ ಬದಲಾವಣೆ ಎಲ್ಲ ಮಾಡ್ಕೊಂಡ್ಬಿಡ್ಬೋದು ಅವರು ಆರಾಮ್ಸೆ ಮಾಡ್ಕೊಬೋದು ಅದಕ್ಕೆ ಯಾರು ಅಡೆತಡೆ ಇಲ್ಲ ಆ ಹೆಸರಲ್ಲೇ ಅವರು ನೆಕ್ಸ್ಟ್ ಚುನಾವಣೆಗೆ ಸ್ಪರ್ಧೆ ಮಾಡ್ಬೋದು ಆರಾಮ್ಸೆ ಸ್ಪರ್ಧೆ ಮಾಡಿ ಆರಾಮಸೆ ಇವಾಗ ಏನು ಓಟ್ ಬರ್ತಾ ಇದೆ ಅದಕ್ಕೆ ನೂರರಷ್ಟು ಓಟ್ ಹೆಚ್ಚು ಬರ್ತೈತೆ ಅವ್ರಿಗೆ ಹಾ ಹಂಗೆ ಹೋಗಿ ರಸ್ತೆಯಲ್ಲೇ ಒಂದು ಬಟ್ಟೆ ಹಾಸ್ಬಿಟ್ಟು ರಸ್ತೆಯಲ್ಲೇ ಒಂದು ನಮಾಜು ಕೂಡ ಮಾಡ್ಬಿಡ್ಬೋದು ಅವಾಗ ಇನ್ನೂ ಕನ್ಫರ್ಮ್ ಆಗುತ್ತೆ ಯಾರ್ದು ಅಭ್ಯಂತರ ಇಲ್ಲ ಅವ್ರದ್ದು ಅದನ್ನ ಯಾಕೆ ಅವರು ಸುತ್ತಿ ಬಳಸಿ ಹೇಳೋ ಅಂತ ಅವಶ್ಯಕತೆ ಇಲ್ಲ ಈಗ ಅದಕ್ಕೆ ತ್ಯಾಪೆ ಹಾಕಕ್ಕೆ ನಾನು ಕ್ಲಾರಿಫಿಕೇಶನ್ ಕೊಡೋ ಅವಶ್ಯಕತೆನೇ ಬರಲ್ಲ ಹೇಳಿದ್ದೀರಾ ಗೊತ್ತಿದೆ ಕಾಂಗ್ರೆಸ್ಸಿನ ಎಲ್ಲ ಶಾಸಕಿನೂ ಇದೇ ಆಗಿದೆ ಅಂತ ಅನ್ಸ್ಬಿಟ್ಟಿದೆ ನಮಗೆ ಕಾಂಗ್ರೆಸ್ಸಿನ ಎಲ್ಲ ಶಾಸಕರು ನೂರ ಎಷ್ಟು ಮೂವತ್ತಾರು ಜನನ ಏನೋ ಇದೆಯಲ್ಲ ಅವರೆಲ್ಲರ ಮನಸ್ಸಲ್ಲೂ ಇದೇ ಇರೋದು ಅಂತ ಅನ್ಸ್ಬಿಟ್ಟಿದೆ ಯಾವಾಗ ಟಿಪ್ಪು ಜಯಂತಿ ಮಾಡಿದ್ರು ಯಾವಾಗ ಚಾಮುಂಡೇಶ್ವರಿ ನಮ್ದೆಲ್ಲ ದೇವರು ಮತ್ತೆ ನಿಮ್ಮ ಬಂಡವಾಳ ಇಡೀ ದೇಶಕ್ಕೆ ಇಡೀ ರಾಜ್ಯದ ಎಲ್ಲ ಭದ್ರಾವತಿ ಶಾಸಕರು ಧೈರ್ಯವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಉಳಿದ ಇನ್ನು ನೂರ ಮೂವತ್ತೈದು ಜನ ಯಾವಾಗ ಹೇಳಿಕೆ ಕೊಡ್ತಾರೆ ಅಂತ ಕಾಯ್ತಾ ಇದ್ದೀರಿ ನಾವಷ್ಟೇ ಆ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಅಲ್ಲಿದೆ ಇಲ್ಲಿ ಸರ್ಕಾರ ಇರೋದು ಇವತ್ತು ಒಂದ್ ರೀತಿ ತಾಲಿಬಾನ್ ಸರ್ಕಾರ ಇದು ಆ ತಾಲಿಬಾನ್ ಡೈರೆಕ್ಷನ್ಸ್ ಏನ್ ಬರ್ತತ್ತೋ ಅದನ್ನ ಮೇಲೆ ನಡೀತಾ ಇದೆ ಸರ್ಕಾರ ಇದರಲ್ಲಿ ಯಾರಿಗೂ ಡೌಟ್ ಇಲ್ಲ ಯಾರಿಗೂ ಡೌಟ್ ಇಲ್ಲ ನೋಡಿ ಹದಿನೈದು ನಿಮಿಷ ಇದು ತಂದಿದ್ದು ಮನಮೋಹನ್ ಸಿಂಗ್ ಕಾಲದಲ್ಲಿಲ್ಲ ಇದು ಇದು ಬಂದಿದ್ದು ಎಲೆಕ್ಟ್ರಾನಿಕ್ ಕೋಟಿಂಗ್ ರಾಜೀವ್ ಗಾಂಧಿ ಇದು ಬಂದಿದ್ದು ಕಾಂಗ್ರೆಸ್ ಅವ್ರಿಗೆ ಈ ಸೋಲಿನ ಮೇಲೆ ಸೋತು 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 ಅವ್ರಿಗೊಂಥರ ಬುದ್ಧಿ ಭ್ರಮಣೆ ಇ ವಿ ಇವಿಎಂ ಬೇಡ ಬ್ಯಾಲೆಟ್ ಪೇಪರ್ ಬೇಕು ಅಂತ ಅಲ್ಲ ನಾನು ಈ ಮನೆಯಾಳ ಕಾಂಗ್ರೆಸ್ ಅವ್ರಿಗೆ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಲ್ಲಪ್ಪ ಬ್ಯಾಲೆಟ್ ಪೇಪರೇ ಇದ್ದಿದ್ದು ಅಟಲ್ ಬಿಹಾರಿ ವಾಜಪೇಯಿ ಹಿಂದೆ ಅಂದ್ರೆ ಅವರು ಇದ್ದಾಗ ಹಿಂದೆ ಇದ್ದಾಗ ಅಟ ಇದಿದ್ದು ಬ್ಯಾಲೆಟ್ ಪೇಪರೇ ಆ ಬ್ಯಾಲೆಟ್ ಪೇಪರ್ ಇಂದ ಇ ಎಂಗೆ ಬದಲಾವಣೆ ಮಾಡಿದ್ದು ಯಾರು ಅವ್ರನ್ನ ಬದಲಾವಣೆ ಮಾಡೋರನ್ನ ನೀವು ಜ್ಞಾನಿ ಅಂತ ಹೇಳ್ತಿರೋ ಮುಟ್ಟಾಳ ಅಂತ ಹೇಳ್ತಿರೋ ಅದನ್ನ ಯೋಚನೆ ಮಾಡಿ ನಾನು ಹೇಳಕ್ ಹೋಗಲ್ಲ ಈ ಪದನ ಅದನ್ನ ಯಾರು ಮಾಡಿದ್ರು ಇದೇ ನಿಮ್ಮ ಕಾಂಗ್ರೆಸ್ ಇದ್ದಾಗೆ ಇ ವಿ ಎಂ ನನಗೆ ನನಗಿರೋಂತ ಮಾಹಿತಿ ಪ್ರಕಾರ ರಾಜೀವ್ ಗಾಂಧಿಯಿಂದ ಶುರುವಾಗಿ ಮನಮೋಹನ್ ಸಿಂಗ್ ಬರೋ ಅಷ್ಟರಲ್ಲಿ ಮನಮೋಹನ್ ಸಿಂಗ್ ಅವರು ಕಾಲದಲ್ಲಿ ಇದು ಇ ವಿಎಂ ಬಂತು ಯಾಕೆ ಅವಾಗ ಯಾಕೆ ಬಾಯಿಗೆ ಬಟ್ಟೆ ತುರ್ಕೊಂಡಿದ್ರೆ ಅವಾಗ ಅವಾಗ ಯಾಕೆ ಮಾತಾಡಿಲ್ಲ ಮನ್ಮೋಹನ್ ಸಿಂಗ್ ಅವರು ರಿಮೋಟ್ ಕಂಟ್ರೋಲ್ ಸೋನಿಯಾ ಗಾಂಧಿ ಅವರು ಅವಾಗ ಯಾಕೆ ಮಾತಾಡಿಲ್ಲ ಅವ ಬ್ಯಾಲೆಟ್ ಪೇಪರೇ ಬೇಕು ಇ ವಿಎಂ ಬೇಡ ಅಂತ ಯಾಕೆ ಹೇಳಿಲ್ಲ ಎರಡು ಎಲೆಕ್ಷನ್ ಗೆದ್ರಲ್ಲ ನೀವು ವಿ ಎಂ ಮಾಡಿದ್ಮೇಲೆ ಮನ್ಮೋಹನ್ ಸಿಂಗ್ ಅವರು ಎರಡು ಎಲೆಕ್ಷನ್ ಗೆದ್ರಿ ಅವಾಗ ಸರಿ ಇತ್ತ ಅವಾಗ ಇವಿಎಂ ಸರಿ ಇತ್ತು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಸರಿ ಈಗ ಬ್ಯಾಲೆಟ್ ಪೇಪರ್ ಅಂತ ಹೇಳಿ ನೀವು ಬ್ಯಾಲೆಟ್ ಪೇಪರ್ ಅನ್ನ ಬುಲೆಟ್ ಪೇಪರ್ ಅನ್ನ ಮಾಡಿ ನಮ್ದು ಏನು ಸಮಸ್ಯೆ ಇಲ್ಲ ಈಗ ಬ್ಯಾಲೆಟ್ ಪೇಪರ್ ಉಪರಾಷ್ಟ್ರಪತಿ ಎಲೆಕ್ಷನ್ ಅಲ್ಲಿ ಮಾಡಿದ್ರಲ್ಲಪ್ಪ ನಿಮ್ದು ಹದಿನೈದು ಕಾಂಗ್ರೆಸ್ ಅವರು ಬಿಜೆಪಿ ಓಟ್ ಹಾಕ್ಬಿಟ್ರಲ್ಲ ಏನ್ ಮಾಡ್ತೀರಿ ಈಗ ಹೇಳಿ ಹದಿನೈದು ಜನ ಕಾಂಗ್ರೆಸ್ ಐ ಎನ್ ಡಿ ಎ ಐ ಎನ್ ಡಿ ಎ ಕಾಂಗ್ರೆಸ್ ಐ ಎನ್ ಡಿ ಎ ಕಾಂಗ್ರೆಸ್ ಹದಿನೈದು ಜನ ಬಿ ಜೆ ಪಿಗೆ ಓಟ್ ಮಾಡಿಬಿಟ್ರು ನಿಮ್ಮ ಬ್ಯಾಲೆಟ್ ಪೇಪರ್ ಕತೆ ಗೊತ್ತಾಯ್ತಲ್ಲ ಏನು ಅಂತ ಇದೇ ಆಗೋದು ಮುಂದೇನು ಕೂಡ ಆಮೇಲೆ ಬಿಡ್ತೀರಾ ನೆಕ್ಸ್ಟು ಇ ವಿ ಎಮ್ ಆಯಿತು ಬ್ಯಾಲೆಟ್ ಪೇಪರಲ್ಲೂ ಇವಾಗ ಸೋತ್ರಿ ಉಪರಾಷ್ಟ್ರಪತಿ ಎಲೆಕ್ಷನ್ ಸೋತ್ರಿ ನೆಕ್ಸ್ಟ್ ಯಾವುದು ಹುಡುಕ್ತೀರಾ ನೆಕ್ಸ್ಟ್ ಎಬ್ಬೆಟ್ ಹಾಕೋದೇನೋ ಹುಡುಕ್ತೀರಾ ಎಬ್ಬೆಟ್ ಪೇಪರ್ ಹಾಂ ಎಬ್ಬೆಟ್ ಬ್ಯಾಲೆಟ್ ಪೇಪರ್ ಅಂತ ಹುಡುಕ್ರಿ ಇದಾಗೋಯ್ತು ಈಗ ಇ ವಿ ಎಮ್ ಆಯಿತು ಬ್ಯಾಲೆಟ್ ಪೇಪರ್ ಆಯಿತು ನೆಕ್ಸ್ಟ್ ಎಬ್ಬೆಟ್ಟು ಎಬ್ಬೆಟ್ ಪೇಪರ್ ಹುಡುಕ್ರಿ ಯಾವ್ದಾನ ಒಂದು ಹಾಂ ಅಂದರೆ ಎಲ್ಲರೂ ಮುಂದೆ ಹೋಗಬೇಕು ಈಗ ನಮ್ಮ ಮೊಬೈಲಲ್ಲೇ ಪ್ರಪಂಚ ನೋಡ್ಬೋದು ಆ ಥರ ಸಿಸ್ಟಮನ್ನು ದೇಶದಲ್ಲಿ ಬಂದಿದೆ ಅಬ್ ಹಾಂ ನಮ್ಮ ಮಕ್ಕಳು ನಮ್ಮ ಶಾಲಾ ಮಕ್ಕಳಿಗೆ ನಾವು ಅಪ್ಡೇಟೆಡ್ ಆಗಿ ಅಂತ ಹೇಳ್ತಾ ಇದ್ದೀರಿ ಅ ಎಲೆಕ್ಟ್ರಾನಿಕ್ ಯುಗಕ್ಕೆ ಹೋಗ್ತಾ ಇದ್ದೀರಿ ಹೋಗ್ತಾ ಇರಿ ಐ ಎ ಬರ್ತಾ ಇದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬರ್ತಾ ಇದೆ ಹಾಂ ಎ ಐ ಬರ್ತಾ ಇದೆ ನೀವು ಎಲ್ಲ ನಿಮ್ಮ ಮೊಬೈಲಲ್ಲೇ ನೋಡ್ಬಿಡ್ಬೋದು ಇಡೀ ಪ್ರಪಂಚ ಏನು ದೇವ ಮಾಡಿದ್ರೆ ನೀವು ಚಂದ್ರಲೋಕನೂ ನೋಡ್ಬೋದು ಮಂಗಳ ಗ್ರಹನೂ ನೋಡ್ಬೋದು ಆ ಸಿಸ್ಟಮ್ ಬಂದ್ಬಿಟ್ಟಿದೆ ಇವತ್ತು ನಿಮ್ಮದು ನೀವು ಇದನ್ನ ಮತ್ತೆ ಶಿಲಾಯುಗಕ್ಕೆ ಕಡ್ಕೊಂಡು ಹೋಗ್ತಾ ಇದ್ದೀರಾ ಆದಿಮಾನವರ ಕಾಲಕ್ಕೆ ಹೋಗ್ತಾ ಇದ್ದೀರಾ ನೀವು ಅದಕ್ಕೆ ಹೇಳಿದ್ದು ನೀವು ಆದಿಮಾನವರ ಕಾಲಕ್ಕೆ ಹೋಗ್ಬೇಕಾದ್ರೆ ನೀವು ಫಸ್ಟು ಇವಾಗ ಬ್ಯಾಲೆಟ್ ಪೇಪರ್ ಕೇಳಿದ್ದೀರ ಹಂಗೆ ನೆಕ್ಸ್ಟ್ ಹೋಗ್ಬಿಡಿ ಹಂಗೆ ಇನ್ನೇನೇನಾಯ್ತು ಹುಡ್ಕೊಂಡು ಹೋಗಿ ಯಾಕಂದ್ರೆ ಎಲ್ಲೋದ್ರೂ ನಿಮ್ಮ ಬಾಳ ಇದೆ ನೀವಂತೂ ಉದ್ಧಾರ ಆಗಲ್ಲ ಬೇರೆಯವ್ರ ಉದ್ಧಾರ ಆಗಕ್ಕೂ ಬಿಡಲ್ಲ ಟ್ರಯಲ್ ಆಗಿದೆಯಲ್ಲಪ್ಪ ಈಗ ಉಪರಾಷ್ಟ್ರಪತಿ ಚುನಾವಣೆ ಟ್ರಯಲ್ ಆಗಿದೆ ನೀವು ಅಲ್ಲಿ ಯಾಕೆ ಸೋತ್ರಿ ಅಂದ್ರೆ ನಿಮ್ಗೆ ಬಿಹಾರ್ ಎಲೆಕ್ಷನ್ ಬಹಳ ಪ್ರತಿಷ್ಠಿತವಾದಂತ ಚುನಾವಣೆ ಬಿಹಾರದು ಉತ್ತರ ಭಾರತದಲ್ಲಿ ಅಲ್ಲಿ ನಿಮ್ಮ ಅಸ್ತಿತ್ವ ಏನು ಇಲ್ಲ ಅಲ್ಲಿ ಸೋಲಕ್ಕೆ ಮುಂಚೆನೆ ಗ್ಯಾರಂಟಿ ಸೋಲೋದ್ ಗೆದ್ದ ಗ್ಯಾರಂಟಿ ನಿಮ್ದು ಪಕ್ಕ ಆಗಿದೆ ಸೋಲೋದು ಸೋಲಕ್ಕೆ ಮುಂಚೆನೆ ಒಂದು ಕೇಬೇಟ್ ಹಾಕಬೇಕು ನಾವು ನೋಡಿ ಬ್ಯಾಲೆಟ್ ಪೇಪರ್ ಕೇಳಿದ್ರಿ ಇವರು ಎಲೆಕ್ಟ್ರಾನಿಕ್ ವೋಟ್ರಿಕ್ಸ್ ಮಿಷನ್ನು ಮಾಡಿದ್ರು ಎಲೆಕ್ಟ್ರಾನಿಕ್ ಮಾಡಿದ್ರಿಂದ ಅವ್ರು ಗೆದ್ದಾರೆ ಬ್ಯಾಲೆಟ್ ಮಾಡಿದ್ರೆ ನಾವು ಗೆದ್ದುಬಿಡ್ತಾ ಇದ್ರಿ ಅಂತ ಏಳು ಗಣ ಒಂದು ಪೂರ್ವ ತಯಾರಿಗೋಸ್ಕರ ಇಷ್ಟ ಹಾ ಮಾಡಿ ಇದಕ್ಕೆ ಒಂದು ಜನಗಳ ಮನಸ್ಸಲ್ಲಿ ಒಂದು ವಿಷ ಬೀಜ ವಿಷ ಬೀಜ ಬಿತ್ತ ಮಾಡಿ ಮಾಡಿದ್ದಾರೆ ವಿಷ ಬೀಜ ಬಿತ್ತ ಮಾಡಿದ್ದು ನೀವೇ ಹುಟ್ಟಾಕಿದ ಕೂಸಿದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ನು ನೀವೇ ಹುಟ್ಟಾಕಿದ ಕೂಸಿದು ನಿಮ್ಮದೇ ಪ್ರಣಾಳ ಶಿಶು ನಿಮ್ಮದೇ ಪ್ರಣಾಳ ಶಿಶು ಇದು ಟೆಸ್ಟ್ ಬೇಬಿ ನ್ಯೂ ಬಾರ್ನ್ ಬೇಬಿ ಎಲ್ಲ ನಿಮ್ಮ ಕಾಲದಲ್ಲೇ ಆಗಿದ್ದು ಈಗ ಸರಿ ಇಲ್ಲ ಅಂತ ಹೇಳ್ತಿದ್ದೀರ ಯಾಕೆ ಸರಿ ಇಲ್ಲ ಅಂತ ತಂದಿದ್ದ ಯಾಕೆ ನೀವು ಅದನ್ನ ರಾಜ ದೇಶ ಜನದ ಮುಂದೆ ಹೇಳ್ಬೇಕು ಯಾಕೆ ತಂದ್ರಿ ಏನೋ ಒಂದ್ ಎಲೆಕ್ಷನ್ ಫೇಲರು ಇಷ್ಟು ಎಲೆಕ್ಷನ್ ಆಗಿದೆಯಲ್ಲ ಇದಾದ್ಮೇಲೆ ನಿಮ್ಮದೇ ಸರ್ಕಾರ ಇತ್ತಲ್ಲ ಮನಮೋಹನ್ ಸಿಂಗ್ ಇದ್ದಾಗ ನಿಮ್ಮದೇ ಸರ್ಕಾರ ಇತ್ತು ಅವಾಗ ಸೋತೋದ್ರಲ್ಲ ನರೇಂದ್ರ ಮೋದಿ ಅವ್ರು ಬಂದ್ರಲ್ಲ ನಿಮ್ದೇ ಸರ್ಕಾರ ನಿಮ್ಮ ಕೈಯಲ್ಲೇ ಇತ್ತು ಎಲ್ಲ ಎಲ್ಲ ವೋಟಿಂಗ್ ಎಲ್ಲ ಏನಾನ ಹೆಚ್ಚು ಕಮ್ಮಿ ಮಾಡೋದಿದ್ರೆ ಅವಾಗ ಮಾಡ್ಬೋದಾಯ್ತಲ್ಲ ನೀವು ಇಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಈಗಾಗಲೇ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಅನುಮೋದನೆ ಆಗಿದೆ ಸುಪ್ರೀಂ ಕೋರ್ಟ್ ಅಲ್ಲೂ ಅನುಮೋದನೆ ಆಗಿದೆ ಮತ್ತೆ ಎಲೆಕ್ಷನ್ ಕಮಿಷನರ್ ಹಾಕಿರೋ ಸವಾಲ್ಗೆ ಉತ್ತರ ಕೊಡಕ್ಕಾಗಿಲ್ಲ ನಿಮ್ ಕೈಲಿ ನಿಮ್ಮ ಅಫಿಡವಿಟ್ ಕೇಳಿದ್ರು ಅಫಿಡೇವಿಟ್ ಕೊಡದೆ ಬೆಂಗಳೂರಿಂದ ಓಡೋಗಿ ಫ್ಲೈಟ್ ಹತ್ಬಿಟ್ರಲ್ಲ ದಡ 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 ಅಂತ ಓಡೋಗಿ ಫ್ಲೈಟ್ ಹತ್ಬಿಟ್ರಿ ಅಫಿಡವಿಟ್ ಕೊಡಕ್ಕೆ ಜಸ್ಟ್ ಒಂದು ಅಫಿಡವಿಟ್ ನೂರು ರೂಪಾಯಿ ಅಫಿಡವಿಟ್ ಕೊಡಕ್ಕೆ ಆಗದೆ ಓಡ ಇವಾಗ ನೀವು ಯಾವ್ದೋ ಮಹದೇವ್ಪುರದಲ್ಲಿ ಹಂಗಾಗಿದೆ ಹಿಂಗಾಗಿದೆ ಅಂತ ಎಲ್ಲ ಮೀಡಿಯಾದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲ ಜನ್ಮ ಜಾಲ ಆಡ್ಬಿಟ್ರು ನಿಮ್ಗೆ ಎಲ್ಲಿ ಬೋಗಸ್ ಆಗಿದೆ ಬನ್ನಿ ಆ ಮನೆ ಓನರೇ ಹೇಳ್ಬಿಟ್ಟ ಇಲ್ಲಿ ಯಾರು ನೀವು ನೂರ್ ನಲ್ವತ್ತು ಓಟಿದೆ ಇದೆ ಅಂತ ಹೇಳಿದ್ರಲ್ಲ ಅದನ್ನೇನು ಪೇಜ್ಗಳು ಅದನ್ನ ಹೇಳ್ಕೊಟ್ಬಿಟವ್ರ ಯಾರು ಅಂದ ತಕ್ಷಣ ಪೇಜ್ಗಳೆಲ್ಲ ಓಪನ್ ಆಗ್ಬಿಟ್ಟು ಹೋಗೋದು ಅಲ್ಲಿ ಆಗಿರೋದೇ ನಾಕೆ ಓಟು ಹಾಕಿರೋದೆ ಬಿದ್ದಿರೋದೆ ನಾಲ್ಕೇ ಓಟ್ ಅದು ಪೋಲಿಂಗ್ ಆಗಿರೋದೆ ನಾಲ್ಕೆ ಓಟು ಹಿಂಗೆ ನೀವು ಒಂದೊಂದೇ ಹಾಕಿರೋದು ಇವಾಗ ಬಿಟ್ಬಿಟ್ರು ಮಾದೇವಪುರ್ ಸುದ್ದಿನೇ ಇಲ್ಲ ಈಗ ದೊಡ್ಡ ಪ್ರೆಸ್ ಮೀಟು ಬಾಂಬು ಆಮೇಲೆ ಅಣು ಬಾಂಬ್ ಸಿಡಿಸ್ತೀನಿ ಅಂದ್ರು ಬಾಂಬು ಇಲ್ಲ ಅಣು ಬಾಂಬು ಇಲ್ಲ ನೊಣದ ಬಾಂಬೂ ಇಲ್ಲ ಬಾಂಬು ಇಲ್ಲ ಅಣು ಬಾಂಬು ಇಲ್ಲ ಓಡಲಿ ಲಾಸ್ಟಲ್ಲಿ ಒಂದು ನೊಣದ ಬಾಂಬಾ ಅಂದ್ರೂ ಆಗ್ತಾರೆ ಅಂದ್ರೆ ನೊಣದ ಬಾಂಬುನು ಇಲ್ಲ ಜನಗಳಿಗೆ ಒಂದ್ ರೀತಿ ತಪ್ಪು ಅಭಿಪ್ರಾಯ ಮೂಡಿಸುವಂತ ಒಂದು ಆಧುನಿಕ ನಾವು ಯುಗಕ್ಕೆ ಹೋಗ್ತಾ ಇದ್ರಿ ಅದ್ರ ಬಗ್ಗೆನೇ